ಈ ಮುದ್ದಾದ ನಟಿ ಬಗ್ಗೆ ಒಂದು ಪ್ರಶ್ನೆ ನಿಶಾ ಮೇಡಮ್ ಅವ್ರು ಹೇಳಿದ್ರು. ವಿನೋದ್ ಸರು ನೀವು ಫ್ರೆಂಡ್ಸು ಅಂದಮೇಲೆ ಫ್ರೆಂಡ್ಸ್ ನಡುವೆ ತರಲೆ ತಮಾಷೆ ಇರಲೇಬೇಕಲ್ವಾ?
ಇವಾಗೆಲ್ಲ ಹೇಳ್ಬೇಕು ಅವ್ರ ಬಗ್ಗೆ ನಾವು.
ಇವ್ರು ಈ ಥರ ಒಂದು ಡೈಲಾಗ್ ಹೊಡೆದ್ರು ಅಂದ್ರೆ ಅಲ್ಲ, ನಿಮ್ಮಿಬ್ರಲ್ಲಿ ತರಲೆ ಯಾರು ಜಾಸ್ತಿ? ಸೆಟ್ಟಲ್ಲಿ ಮಾದೇವ ಪಾರ್ವತಿ ವಿಷಯ ಬಿಟ್ಬಿಡೋಣ.
ಸರ್ ನೀವು ನನಗೆ ಸರಿ ಏನ್ ಮಾಡೋದು ಪಾಪ, ನನ್ನ ಮೇಲೇನೆ ಆಗ್ತಿದ್ದಾರೆ ಅವರು, ಅಲ್ಲಿ ನನಗೆ ತೋರಿಸ್ತಿದ್ದಾರೆ.
ಎಲ್ಲ ಬೆರಳುಗಳು ನಿಮ್ಮ ಮೇಲೆ ಸೋನಲ್. ಏನ್ ಮಾಡ್ತೀರಾ ನೀವು? ನೋಡು, ಅಲ್ಲಿಂದನೂ ಒಂದು ಕೈ ಬೆರಳು ಕಾಣಿಸ್ತಾ ಇದೆ ಸೋನಲ್ ಅವ್ರೆ. ಏನಂತ
ಏನೂ ಇಲ್ಲ, ಇವ್ರ ಪಾಪ ಈಸಿ. ಅವ್ರು ತುಂಬ ಹೀಸ್ ಹೆಂಗಂದ್ರೆ Madeva so much into him that ಮನೆಯಲ್ಲೂ ನಿಶಾ ಮೇಡಮ್ದು ಕಂಪ್ಲೇನ್ ಇತ್ತು, ಇಲ್ಲ ಅಂತ ಹೇಳಿ ಅವ್ರದ್ದು ಕಂಪ್ಲೇನ್ ಇತ್ತು. ಮಾದೇವ ಸಿನಿಮಾ ಶೂಟಿಂಗ್ ನಡೀತಿರುವಾಗ ಮನೆಯಲ್ಲೂ ಸ್ಮೈಲ್ ಇಲ್ಲ, ಆಸ್ಕರ್ ಮನೆಯಲ್ಲೂ ಸ್ಮೈಲ್ ಮಾಡ್ತಿರ್ಲಿಲ್ಲ, ಅದೇ ಕ್ಯಾರೆಕ್ಟರ್ ಒಳಗಡೆ ಇರ್ತಾ ಇದ್ರು. ಆ್ಯಂಡ್ ಸೆಟ್ಟಿಗೆ ಬಂದರು ಒಂದು ಸ್ಮೈಲ್ ಇಲ್ಲ, ಏನೂ ಇಲ್ಲ. ನನ್ಗಾಗಲ್ಲ, ನನ್ನ ಸೆಟ್ಟಲ್ಲಿ ಎಂಜಾಯ್ ಮಾಡಿ ಕೆಲಸ ಮಾಡಬೇಕು. ಇವರು ಹಂಗೆ ಸುಮ್ಮನೆ ಕೂತಿದ್ರೆ ನಂಗೆ ಟೆನ್ಷನ್ ಆಗೋದು. ಅದಕ್ಕೆ ಏನಾದರೂ ಮಾಡಿ ನಗಿಸ್ಬೇಕಲ್ಲ ಅಂತ ಒಂದು ಸ್ವಲ್ಪ, ಅದಕ್ಕೆ ನನಗೆ ತರಲೆ ಅಂತಿರೋದು, ಇಲ್ಲಾಂದ್ರೆ ಏನೂ ಇಲ್ಲ, ಸೈಲೆಂಟೇ ನಾನು.
ಅವ್ರು ನೋಡಿ ಕಣ್ಬಿಟ್ಟು ನೋಡ್ತಾ ಇದ್ರು, ಇವ್ರು ಸೈಲೆಂಟಾ ಅಂತ.
ವಿನೋದ್ ಸರ್, ಒಂದು ಶ್ರುತಿ ಅಮ್ಮ, ನಿಮ್ಮಿಂದ ಒಂದು ಕಾಂಪ್ಲಿಮೆಂಟ್ ಬರೋದಿದೆಯಲ್ಲ, it is so much for us as an artist. Thank you, thank you so much ಅಮ್ಮ, thank you. ನನ್ಗೆ ಫಸ್ಟ್ ಈ ಕತೆ ಹೇಳಿದಾಗ, ಮನೆಗೆ ಬಂದು ನನ್ನ ಪಾತ್ರದ ಬಗ್ಗೆ ಹೇಳಿದಾಗ, I think ಈ ಒಂದು ಸಿನಿಮಾಗೆ ವಿತೌಟ್ ಥಿಂಕಿಂಗ್ 1 ಅವರಲ್ಲಿ ನಾನು ಎಸ್ ಅಂದಿದ್ದೀನಿ. Because ಒಂದು ಅಫ್ಕೋರ್ಸ್ ವಿನೋದ್ ಸರ್ ಜೊತೆ ಮತ್ತೆ ಪೇರ್ ಆಗ್ತಿದ್ದೀನೋ ಒಂದು ಖುಷಿ. ತುಂಬ ಜನರು ಕೇಳ್ತಾ ಇದ್ರು ರಾಘವ ತನು ಪೇರ್ ಮತ್ತೆ ಯಾವಾಗ ಸ್ಕ್ರೀನಲ್ಲಿ ಕಾಣಿಸ್ಕೋತಾರೆ ಅಂತ. ಅಫ್ಕೋರ್ಸ್ ರಾಬರ್ಟ್ ಸಿನಿಮಾಯಿಂದ ನಮ್ಮ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ we became so close that ಶೂಟಿಂಗಲ್ಲಿ ಕೂತ್ಕೊಂಡು ನಾವಿಬ್ಬರು ನಮ್ಮ ಫ್ಯಾಮಿಲೀಸ್ ಬಗ್ಗೆ ಆಗಿರಲಿ ಎಲ್ಲ ಮಾತಾಡ್ತಿದ್ವಿ. And he's been one super supportive co actor. ನಾನು ಇಷ್ಟು ವರ್ಷ ತುಂಬ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, but Vinod sir has been very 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 supportive. ಅವ್ರ ಜೊತೆ ಅವ್ರ ವೈಫ್ ಕೂಡ Nisha ma'am, thank you so much. And also ಈ ಕಂಪ್ಲೀಟ್ ಲುಕ್ ತುಂಬ ಜನರು ಹೇಳ್ತಾ ಇದ್ರು, ತುಂಬ ಗ್ಲ್ಯಾಮ್ ರೋಲ್ಸ್ ಮಾಡಿದ್ದೀರಾ ಮೊದಲು, ಫಸ್ಟ್ ಟೈಮ್ ಲಂಗ ದಾವಣಿಯಲ್ಲಿ ಕಾಣಿಸ್ಕೋತೀನಿ ಸ್ಕ್ರೀನಲ್ಲಿ. ಸೊ ಇದಕ್ಕೆ ನಾನು ಇಡೀ ಲುಕ್ಗೆ I would like to thank my staff. ನನಗೆ ಈ ಒಂದು ಬ್ಯೂಟಿಫುಲ್ ಸಿನಿಮಾದಲ್ಲಿ ಒಳ್ಳೆ ಮೆಮರೀಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು cinema life long it will always have a mark in my heart. June 6ಗೆ cinema release ಆಗ್ತಿದೆ, ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ದಲ್ಲಿ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ.
ಮಾತಾಡಿದ್ರು. ಆದ್ರೆ ನಂಗೆ ಒಂದು ಪ್ರಶ್ನೆ ಇದೆ ಸೋನಲ್ ಅವರೇ, ಆ ಎರಡೇ ಎರಡು ಡ್ರಾಪ್ ಒಂದೇ ಕಣ್ಣಿಂದ ಕಣ್ಣೀರ್ ಬರೋ ಕತೆ ಅದು ಹೆಂಗೆ ಮೇಡಮ್ ಸಾಧ್ಯ? ಒಂದೇ ಕಣ್ಣಲ್ಲಿ ಎರಡೇ
You have a better actress there, ಅವ್ರಿಗೆ ಕೇಳಬೇಕು ಆ್ಯಕ್ಚುಲಿ.
ಅಲ್ಲ, ನೀವು ಮೋಸ್ಟ್ಲಿ ಅವ್ರನ್ನ ಒರೆಸ್ಕೊಂಡು ಕೂತ್ಕೊಂಡಿದ್ರಿ ಅನ್ಸುತ್ತೆ.
ಇಲ್ಲ, ಅದು ಜನರಲಿ ನನಗೆ ಆ ಸೀನ್ ಎಕ್ಸ್ಪ್ಲೇನ್ ಮಾಡುವಾಗಲೇ I sit for some time. ಅದು ಯಾವಾಗ ನನಗೆ ಅನಿಸುತ್ತೆ that okay, ಇದು ಗ್ಲಿಸರಿನ್ ಬೇಡ ಅಂತ, I can do it myself ಅಂದರೆ ನಾನು ಗ್ಲಿಸರಿನ್ ಯೂಸ್ ಮಾಡಲ್ಲ ಜನರಲಿ.
ಲವ್ಲಿ. ಅದಕ್ಕೆ ಹೇಳೋದು ನಮ್ಮ ಕನ್ನಡದ ಪ್ರತಿಭಾನ್ವಿತ ನಟಿಯವರು, ಮುದ್ದಾದ ನಟಿಯವರು ಅಂತ.